ಖುಷಿಯಲಿದ್ದೆ ಬಂತು ಚಳಿಗಾಲವೆಂದು ಹೊದಿಕೆ ಹೊದ್ದು ಮಲಗಬಹುದೆಂದಲ್ಲ. ಬದಿಗೆ ಮೈಗೆ ಮೈ ಒತ್ತಿ ಬಂಧಿಸಿ ಬಾಹು ಸಹಿತವಾಗಿ ಸುಹಿತವಾಗಿ ಇರಲೆಂದು ಬಯಸಿದಂತಾಗದ ಕಾಲಮಾನ ಬಂತಲ್ಲ. ಗ್ರಹಚಾರ ಚಳಿಗಾಲದ ಬಿಸಿಗೆ ಹೊದಿಕೆ ಬಿಡಿ ಅತಿವೇಗದ ಫ್ಯಾನಿನ ಗಾಳಿಯು ಸಾಲದೆ ಮತಿಗೆಡುತ ಮರಳಿ ಸ್ನಾನವ ಮಾಡುವಂತೆ ಖುಷಿಯಲಿದ್ದೆ ಬಂತು ಚಳಿಗಾಲವೆಂದು. ಯಾವಾಗ ಬರುವುದೋ ಕಾಲ ಮರೆಯಲು ಮೈ ಮನಸ್ಸು ಹಗುರಾಗಿ ಹಿಡಿತ ಬಲವಾಗಿಸಿ ನೆಟಿಗೆ ಮುರಿಯುವ ಹಾಗೆ ಹೊರಡಿಸಲು ಸದ್ದು ಮನದನ್ನೆ ಜೊತೆ ಮನದಣಿಯೇ ಮಾಡಿ ಮುದ್ದು ಬೆವರಿಳಿವ ಸಮಯ ನಿರೀಕ್ಷೆಗೆ ಬಲವಾದ ಹೊಡೆತ ಅಂತರ ಕಾಯುವುದೇ ಪರಿಪಾಠವಾಗಿ ವ್ಯಸ್ತ. ಖುಷಿಯಲಿದ್ದೆ ಬಂತು ಚಳಿಗಾಲವೆಂದು ಬಯಸಿದ ಫಲಕ್ಕಿಲ್ಲವಾಗಿ ಫಲಿತ ಬರೆ ಕಾಚೇಲು ಹಸಿರು ಕಾಣದ ತರುವಾಗಿ ತರುಣಿಯ ಭಾವ ಬೇಕಪ್ಪ ಕಾಲಗಳು ಇರಬೇಕಾದ ಹಾಗೆಯೇ ಸದಾ ಸೋಲಿರದ ಸರದಾರನಾಗಿ ಮೆರೆವಾಸೆಗೆ ನೋವಿರದ ದಿನಮಾನವಾಗಿ ಹೊಳೆವಾಸೆಗೆ. ಖುಷಿಯಲಿದ್ದೆ ಬಂತು ಚಳಿಗಾಲವೆಂದು ಹೊದಿಕೆ ಹೊದ್ದು ಮಲಗಬಹುದೆಂದಲ್ಲ, ಹೊದಿಕೆ ಹೊದ್ದು ಮಲಗಲು ಬಹುದೆಂದಲ್ಲ.